ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಕನ್ನಡಿಗರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ. ಆತ್ಮೀಯ ಕನ್ನಡ ಬಂಧುಗಳೇ, ಆಗಸ್ಟ್ ಒಂಬತ್ತನೇ ತಾರೀಕು ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಘಟನೆ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯಕುಮಾರ್ ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಪುಟ್ಟೇಗೌಡರು ಕೆಂಪನಹಳ್ಳಿ ಇವರು ಅಧ್ಯಕ್ಷತೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ಮುಂದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹತ್ತಿರ ಸಾರ್ವಜನಿಕರಿಗೆ ಉಚಿತ ಕನ್ನಡ ಬಾವುಟ ಕೊಡಲ ಕೊಡುವ ಅಭಿಯಾನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ಬಂಧುಗಳು ಭಾಗವಹಿಸಬಹುದು ಮುಖಾಂತರ ಈ ಬಾ ಬಾವುಟ ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ವಿಶೇಷವೇನೆಂದರೆ ಮೈಸೂರು ಸಂಸ್ಥಾನವು ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಸೇರಿದ ದಿನ ಆಗಸ್ಟ್ ಒಂಬತ್ತು. ಆ ದಿನದ ನೆನಪಿನಲ್ಲಿ ಕನ್ನಡಿಗರಾದ ನಾವು ಮನೆ ಮನೆಗಳ ಮೇಲೆ, ವಾಣಿಜ್ಯ ಸಂಕೀರ್ಣಗಳ ಮೇಲೆ, ನಮ್ಮ ಗಾಡಿಗಳ ಮೇಲೆ ಕನ್ನಡ ಬಾವುಟಗಳನ್ನು ಹಾಕುವ ಹಾಕುವುದರ ಮುಖಾಂತರ ಕನ್ನಡಿಗರ ತ್ಯಾಗ ಕೊಡುಗೆಗಳನ್ನು ಸ್ಮರಿಸಬೇಕಾಗಿದೆ. ನೀವು ಪಾಲ್ಗೊಳ್ಳಿ, ನಿಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟ ಹಾರಿಸಿ. ಆಗಸ್ಟ್ ಒಂಬತ್ತನೇ ತಾರೀಕು ನಾನು ಕೂಡ ಆ ಜಾಗಕ್ಕೆ ಬರ್ತಾ ಇದ್ದೀನಿ, ಅಲ್ಲಿ ಕೂಡ ನಾನು ಕೂಡ ಪಾಲ್ಗೊಳ್ತಾ ಇದ್ದೀನಿ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಸುವರ್ಣ ಕರ್ನಾಟಕವನ್ನು ಬಹಳ ಅದ್ಭುತವಾಗಿ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ನು ನಾವು ಕನ್ನಡಿಗರೇನು ಸ್ವಾಭಿಮಾನಿಗಳು ಅಂತ ಹೇಳ್ಕೊತಾ ಇದೀವಲ್ಲ, ದಯವಿಟ್ಟು ನಾವೆಲ್ಲ ಸ್ವಾಭಿಮಾನಿಗಳು, ದುರ್ಬಾ ದುರಾಭಿಮಾನಿಗಳು ಆಗಬಾರ್ದು. ಪ್ರತಿಯೊಬ್ಬ ಕನ್ನಡಿಗನು ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಹಾರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಬಾವುಟ ಅಭಿಯಾನದಲ್ಲಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಹತ್ತಿರ, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಹತ್ತಿರ ಈ ವಿಜಯಸೇನೆ ಕನ್ನಡ ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ಪುಟ್ಟೇಗೌಡರು ಕೆಂಚ ಕೆಂಪನಹಳ್ಳಿ ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಇವ್ರ ಮುಖಾಂತರ ಈ ಬಾವುಟ ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ. ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ಬರ್ತೀರಲ್ವ ಸ್ನೇಹಿತರೆ? ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.